ವೀಕ್ಷಕರೆಲ್ಲರಿಗೂ Mahithi News Kannadaಗೆ ಸ್ವಾಗತ. ಶ್ರೀ ಸಿದ್ದೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಕರಿಯಮ್ಮ ದೇವಿ ಮತ್ತು ಶ್ರೀ ಅಂತರಘಟ್ಟ ದೇವಿಯವರ ಜಾತ್ರಾ ಮಹೋತ್ಸವ, ಕ್ಯಾತನಹಳ್ಳಿ, ಕನಕಟ್ಟೆ ಹೋಬಳಿ, ಅರಸೀಕೆರೆ ತಾಲೂಕು. ದಿನಾಂಕ 20-4-2025ನೇ ಭಾನುವಾರದಿಂದ 24-4-2025ನೇ ಗುರುವಾರವರೆಗೂ ಈ ಕೆಳಕಂಡ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. 20-4-2025ನೇ ಭಾನುವಾರ ಬೆಳಗ್ಗೆ ಹಿರೇಕಲ್ ಬೆಟ್ಟದ ಶ್ರೀ ಸಿದ್ದೇಶ್ವರ ಸ್ವಾಮಿಯವರ ಸನ್ನಿಧಿಯಲ್ಲಿ ಗಂಗಾಸ್ನಾನ ಮತ್ತು ಕ್ಯಾತನಹಳ್ಳಿಯಲ್ಲಿ ಸಂಜೆ 5 ಗಂಟೆಗೆ ಶಿವ ಧ್ವಜಾರೋಹಣ. 21-4-2025ನೇ ಸೋಮವಾರ ಬೆಳಗ್ಗೆ ಹಿರೇಕಲ್ನಲ್ಲಿ ಗಂಗಾ ಪೂಜೆ, ಬೆಳಗ್ಗೆ 8 ಗಂಟೆಗೆ ದೇವಾನುದೇವತೆಗಳಿಗೆ ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾರ್ಚನೆ, ಮಧ್ಯಾಹ್ನ 12 ಗಂಟೆಗೆ ಎಡಪರವು ಹಾಗೂ ಮಧ್ಯಾಹ್ನ 3 ಗಂಟೆಗೆ ನರಸೀಪುರದ ದೂತರಾಯ ಸ್ವಾಮಿಯವರ ಆಗಮನ. 22-4-2025ನೇ ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ಕಂತೆ ಭಿಕ್ಷೆ, ಸಂಜೆ 4 ಗಂಟೆಗೆ ಕೆಂಡದ ಸೇವೆ, ರಾತ್ರಿ 8 ಗಂಟೆಗೆ ಗುರುಪರವು ಹಾಗೂ ಆ ದಿನ ಬೆಳಗಿನ ಜಾವ 4 ಗಂಟೆಗೆ ಗೋಕುಲೋತ್ಸವ. 23-4-2025ನೇ ಬುಧವಾರ ಬೆಳಗ್ಗೆ 9 ಗಂಟೆಗೆ ಶ್ರೀ ಕರಿಯಮ್ಮನವರ ಆರತಿ ಬಾಣ, ಮಧ್ಯಾಹ್ನ 3 ಗಂಟೆಗೆ ಶ್ರೀ ಕರಿಯಮ್ಮನವರ ಸಿಡಿ, ರಾತ್ರಿ 9 ಗಂಟೆಗೆ ಅಡ್ಡಪಲ್ಲಕ್ಕಿ ಉತ್ಸವ. 24-4-2025ನೇ ಗುರುವಾರ ಬೆಳಗ್ಗೆ 9 ಗಂಟೆಗೆ ಓಕುಳಿ ಕಾರ್ಯಕ್ರಮ. ಶ್ರೀ ಸ್ವಾಮಿಯವರು ಹಾಗೂ ಶ್ರೀ ದೇವಿಯವರ ಅಪ್ಪಣೆ ಮೇರೆಗೆ ಜಾತ್ರಾ ಕಾರ್ಯಕ್ರಮವನ್ನು ನಡೆಸಲು ಗುರು ಹಿರಿಯರು ನಿಶ್ಚಯಿಸುವುದರಿಂದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುವಿನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ಸ್ವಾಗತ ಕೋರುವವರು ಭಕ್ತ ಮಂಡಳಿ, ಗ್ರಾಮಸ್ಥರು ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಟ್ರಸ್ಟ್ ಕಮಿಟಿ, ಕ್ಯಾತನಹಳ್ಳಿ. ಸರ್ವರಿಗೂ ಸುಸ್ವಾಗತ.